ನಮ್ಮ ಯಜಮಾನ್ರು ಸಾರೇನು ಅಂದರು, ಸೊಪ್ಪು ಸಾರು ಅಂದೆ. ನಿಂಗೆ ಸೊಪ್ಪು ಸಾರು ಬಿಟ್ಟರೆ ಬೇರೆ ಏನು ಸಾರೇ ಮಾಡಕ್ ಬರಲ್ಲ ನಿನಗೆ, ನಿಂಗೆ ವಾರದಲ್ಲಿ ಮೂರು ನಾಲ್ಕು ಸರಿ ಬರೀ ಸೊಪ್ಪು ಸಾರು ಮಾಡ್ತೀಯ ಅಂತ ಹೇಳ್ತಾರಲ್ರಿ. ನನಗೆ ಡಾಕ್ಟ್ರು ಹೇಳಿದ್ದಾರೆ, ನಿಂಗೆ ಬ್ಲಡ್ ಕಮ್ಮಿ ಇದೆ, ಎಂಟು ಪಾಯಿಂಟ್ ಇದೆ ಅಮ್ಮ, ಹನ್ನೊಂದು ಪಾಯಿಂಟ್ ಬರೋವರೆಗೂ ನೀನು ಸೊಪ್ಪು ಚೆನ್ನಾಗಿ ತಿನ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಜಾಸ್ತಿ ಸೊಪ್ಪು ಸಾರು ಮಾಡ್ತೀನಿ. ತಿಂದ್ರೆ ತಿನ್ಲಿ, ಹೋಟ್ಲಿಗೆ ಹೋದಾಗ ತಿನ್ನಕ್ಕೆ ಹೋಗ್ಲಿ ಬಿಡ್ರಿ. ಹೋಟ್ಲಲ್ಲಿ ಇದ್ರೆ ಕಚಾ ಪಿಚ್ಚ ಕಚಾ ಪಿಚ್ಚ ಮಾಡಿರ್ತಾರಲ್ಲ, ರುಚಿಯಾಗಿರುತ್ತೆ, ಹಿಂಗೆ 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 ತಿಂತಾರೆ. ಅವ್ರು ಕೇಳಿದ್ರೆ ದುಡ್ಡು ಕೊಟ್ಬಿಟ್ಟು ಬರ್ತಾರೆ. ಹಾ, ತಿನ್ಲಿ ಬಿಡ್ರಿ ಹೋಟ್ಲಿಗೆ ಹೋಗಿ. ಹಾ, ನಾವ್ ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಆರೋಗ್ಯನೂ ನಾವು ನೋಡ್ಕೋಬೇಕಲ್ವಾ? ತರಕಾರಿ ತಿನ್ಬೇಕು, ಸೊಪ್ಪು ತಿನ್ಬೇಕು ಜಾಸ್ತಿ ಅಂತ ಹೇಳಿದ್ದಾರೆ ಡಾಕ್ಟ್ರು ನನಗೆ. ಹನ್ನೊಂದು ಪಾಯಿಂಟ್ ಬರೋವರೆಗೂ ನಮ್ಮ ಮನೆ ಸೊಪ್ಪು ಸಾರೆಯ. ಹೌದು.